ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಗೆ ಸತ್ಯ ಗೊತ್ತಾಗಿಬಿಟ್ಟಿದೆ. ಗೊತ್ತಾಗಿರೋ ಸತ್ಯವನ್ನ ಇಲ್ಲಿ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ ದೃಷ್ಟಿ. ಇದರಿಂದಾಗಿ ಶರು ಶಾಕ್ ಆಗ್ತಿರೋದು ಯಾಕೆ? ಹಾಗಿದ್ರೆ ಶರುವಿನ ಮುಖವಾಡವನ್ನ ಕಳ್ಸಿಟ್ಬಿಟ್ಲ ದೃಷ್ಟಿ? ಏನಾಯ್ತು ಏನು ಗೊತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದತ್ತಾಬಾಯಿ ಯಾವತ್ತೂ ಕೂಡ ಚೆನ್ನಾಗಿರಬೇಕು ಅಂತ ಹೇಳಿ ಬಯಸೋದೇ ದೃಷ್ಟಿ. ಅದೇ ಕಾರಣಕ್ಕೆ ಯಾವಾಗ ಇಂಪನ ಒಂದು ಪ್ರಪೋಸಲ್ನ ದತ್ತಾಬಾಯಿ ರಿಜೆಕ್ಟ್ ಮಾಡಿದ್ರು, ಆಗ ದತ್ತಾಬಾಯಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬುದ್ಧಿ ಹೇಳ್ತಾಳೆ ದೃಷ್ಟಿ. ಪ್ರೀತಿ ಅನ್ನೋದನ್ನ ಒದ್ದು ಕಳಿಸ್ಬಾರ್ದು. ಯಾರೋ ಒಬ್ರು ಮೋಸ ಮಾಡಿದ್ರು ಅಂದ್ರೆ ಇನ್ನೊಬ್ರು ಪ್ರೀತಿ ಕೂಡ ಅದೇ ರೀತಿ ಕಲ್ಮಶವಾಗಿರುತ್ತೆ ಅಂತ ಅನ್ಕೋಬೇಡಿ. ಇಂಪನ ಅಮ್ಮ ಮನಸ್ಸಿಂದ ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿನ ಒಪ್ಕೊಳ್ಳಿ. ದೇವ್ರು ಕೊಟ್ಟಾಗ ಪ್ರೀತಿನ ಒಪ್ಕೋಬೇಕು, ಅಪ್ಕೋಬೇಕು. ನಿಮಗೆ ಪ್ರೀತಿ ಹುಟ್ಟಿದ್ರೆ ಅದನ್ನ ಧಿಕ್ಕರಿಸಬೇಡಿ ಅಂತ ಬುದ್ಧಿ ಹೇಳ್ತಾಳೆ. ಇದನ್ನ ಯೋಚನೆ ಮಾಡಿದಂಥ ದತ್ತಾಬಾಯಿ ಕೂಡ ದೃಷ್ಟಿಯ ಮಾತು ಸತ್ಯ ಅಂತ ಒಪ್ಕೊಂಡಿದ್ದ. ಇಲ್ಲಿ ದೃಷ್ಟಿಯನ್ನ ನಿರ್ಧಾರಕ್ಕೆ ಒಪ್ಪಿಕೊಳ್ತಾನೆ ದತ್ತ. ಜೊತೆಗೆ ಈ ಕಡೆ ದೃಷ್ಟಿಗೆ ಇದರ ಹಿಂದೆನೆ ಇಂಪನ ಪ್ರೀತಿಯ ವಿಷಯ ಗೊತ್ತಾಗಿ ಬಿಡುತ್ತೆ. ಇಂಪನ ಮತ್ತೆ ತಿಲಕ್ ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಈಗ ತಾನೇ ದತ್ತಾಬಾಯಿಗೆ ಅಷ್ಟೆಲ್ಲ ಮಾತಾಡಿ ಬಂದಂತ ದೃಷ್ಟಿ ಈ ಇಂಪನ ಪ್ರೀತಿಯನ್ನ ಕಂಡು ಶಾಕ್ ಆಗ್ತಾಳೆ. ಇದರ ನಡುವೆ ದತ್ತನಿಗೆ ಇಂಪನ ಮೇಲೆ ಪ್ರೀತಿ ಆಗಿದೆ, ಇಂಪನ ಒಪ್ಕೊಳ್ಳೋಕೆ ಸಿದ್ಧವಾಗಿದ್ದಾರೆ. ಈ ಕಡೆ ದೃಷ್ಟಿ ಸತ್ಯನ ಹೇಳ್ಬಿಡೋಣ ಅಂತ ಅನ್ಕೊಂಡಿದ್ದೆ ದತ್ತಾಬಾಯಿ ಹತ್ರ ಹೋದ್ರೆ ಇಲ್ಲಿ ದತ್ತಾಬಾಯಿ ತನ್ನ ಪ್ರೀತಿಯ ಸತ್ಯವನ್ನ ಹೇಳೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ದೃಷ್ಟಿ ಹತ್ರ ನಾನು ನೀನು ಹೇಳಿದ ಮಾತನ್ನ ಯೋಚನೆ ಮಾಡಿದೆ, ನಿಜವಾಗ್ಲೂ ಸೀಮಾ ಮಾಡಿದಾಗೆ ನಾನು ಇಂಪನಾಗೆ ಮಾಡಿದ್ರೆ ಹೇಗೆ? ಸೀಮಾ ಪ್ರೀತಿ ನಿಜ ಆಗಿರ್ಲಿಲ್ಲ, ನನ್ನ ಪ್ರೀತಿ ನಿಜ ಆಗಿತ್ತು. ಇಲ್ಲೂ ಕೂಡ ಇಂಪನ ಪ್ರೀತಿ ನಿಜ ಆಗಿದೆ. ಇಂಪನ ಸೀಮಾ ಥರ ಅಲ್ಲ, ನಿಜವಾಗ್ಲೂ ನಾನು ಇಂಪನ ಮನಸ್ಸಿಗೆ ನೋವು ಮಾಡ್ದೆ. ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ. ನೀನು ಹೇಳಿದಾಗೆ ನನಗೆ ಪ್ರೀತಿ ಹುಟ್ಟಿದ್ರೆ ಅದಕ್ಕೆ ನಾನು ಬ್ಯಾರಿಯರ್ ಹಾಕೋದಿಲ್ಲ. ಖಂಡಿತವಾಗ್ಲೂ ಇಂಪನ ಪ್ರೀತಿಸೋಕೆ ಶುರು ಮಾಡ್ತೀನಿ, ಹೊಸ ಬದುಕನ್ನು ಶುರು ಮಾಡ್ತೀನಿ ಅಂತ ಹೇಳ್ತಾರೆ ದತ್ತಾಬಾಯಿ. ಇದರಿಂದ ಕುಸ್ತು ಹೋಗ್ಬಿಡ್ತಾಳೆ ದೃಷ್ಟಿ. ಸತ್ಯ ಹೇಳೋಕೆ ಬಂದು ಹಿಂಜರಿತಾಳೆ. Because ಈಗ ತಾನೇ ದತ್ತಾಬಾಯಿಗೆ ಪ್ರೀತಿ ಆಗಿದೆ, ಹುಡುಗಿಯಿಂದ ಮೋಸ ಆಗಿ ಮತ್ತೆ ಹುಡುಗಿ ಮೋಸ ಮಾಡ್ತಿದ್ದಾಳೆ ಅಂತ ಗೊತ್ತಾದ್ರೆ ಇನ್ನೆಂದೂ ಹೆಣ್ಣನ್ನ ನಂಬೋದಿಲ್ಲ, ಪ್ರೀತಿಯನ್ನ ನಂಬೋದಿಲ್ಲ. ಮದುವೆ ಆಗೋಕೆ ಡಿಸೈಡ್ ಮಾಡಿರೋರು ಇನ್ನೆಂದೂ ಮದುವೆನೂ ಆಗೋದಿಲ್ಲ. ನಿಜವಾಗ್ಲೇ ನಾನು ತಪ್ಪು ಮಾಡಿಬಿಟ್ಟೆ, ಹೇಗೋ ಅವರು ಪ್ರೀತಿ ಮಾಡದೆ ಸುಮ್ಮನಿದ್ರು. ಇಂದು ಇಲ್ ಇಲ್ಲಿವರೆಗೂ ಯಾರ ಮಾತನ್ನು ಕೇಳದೆ ಇರೋ ಸಾಹುಕಾರು ಇವತ್ತು ನನ್ನ ಮಾತಿಗೆ ಹೋಗೊಟ್ಟು ಮನಸ್ಸನ್ನ ಬದಲಾಯಿಸ್ಕೊಂಡ್ರು. ಆದ್ರೆ ಈಗ ಹೋಗಿ ಇಂಪನ ಅಮ್ಮ ಇಂಥ ಕೆಲಸ ಮಾಡ್ತಿದ್ದಾರೆ ಇಂಪನವರು ಅಂತ ಹೇಳಿದ್ರೆ ದತ್ತಾಬಾಯಿಗೆ ಏನಾಗಬಹುದು, ಏನ್ ಮಾಡ್ಲಿ ಅಂತ ದೃಷ್ಟಿ ತಲೆ ಕೆಟ್ಟು ಹೋಗಿದೆ. ಆ ಕಡೆ ಇಂಪನಾನ ಗೆ ಹತ್ರ ಆಗ್ತಿರೋದು ದತ್ತಾಬಾಯ್. ಇದು ಎಲ್ಲವನ್ನ ಗಮನಿಸ್ತಿರೋ ಶರಾವತಿಗೆ ತಲೆ ಕೆಟ್ಟೋಗಿದೆ. ನಿನ್ನೆ ತಾನೇ ಇಂಪನ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ ದತ್ತ ಇಷ್ಟು ಬೇಗ ಮನಸ್ಸನ್ನ ಬದಲಾಯಿಸ್ಕೊಳ್ಳೋಕೆ ಹೇಗೆ ಸಾಧ್ಯ? ನಿನ್ನೆಯಿಂದ ಇವತ್ತಿಗೆ ಏನು ಆಗಿರ್ಬೋದು ಅಂತ. ಯಾಕಂದ್ರೆ ದೃಷ್ಟಿಯನ್ನ ಬಿಟ್ಟು ಬೇರೆ ಯಾರೇ ಮಾಡಿದ್ರು ಕೂಡ ಅಡುಗೆನ ಊಟ ಮಾಡದೇ ಇರೋ ದತ್ತು ಇವತ್ತು ಇಂಪನ ಮಾಡಿರೋ ಕೈ ಅಡುಗೆನ ಊಟ ಮಾಡ್ತಾರೆ, ಜೊತೆಗೆ ಊಟವನ್ನ ಕೂಡ ಹೊಗಳ್ತಾರೆ. ನಮಗೋಸ್ಕರ ಪ್ರೀತಿಯಿಂದ ಮಾಡಿದ್ದಾರೆ ಅಂದಮೇಲೆ ಅದನ್ನ ಖುಷಿಯಿಂದ ಒಪ್ಕೊಂಡು ತಿನ್ಬೇಕಲ್ವಾ, ಅಪ್ರಿಷಿಯೇಟ್ ಮಾಡಬೇಕಲ್ವಾ ಅಂತ ಎಲ್ಲ ನಡವಳಿಕೆಗಳು ಶರಾವತಿಗೆ ಗೊಂದಲವನ್ನ ಉಂಟು ಮಾಡ್ತದ. ಫೈನಲಿ ಇಲ್ಲಿ ಶರಾವತಿಯ ಕೈಗೊಂಬೆ ಆಗಿರೋ ಇಂಪನ ತಿಲಕ್ನ ಪ್ರೀತಿ ಮಾಡ್ತಾ ದತ್ತನನ್ನ ಪ್ರೀತಿಯ ಬಲೆಗೆ ಬೀಳಿಸ್ಕೊಂಡು ಮದುವೆ ದಿನ ಕೈಕೊಟ್ಟು ಮಗದೊಮ್ಮೆ ಮೋಸ ಮಾಡಿ ಬೆನ್ನಿಗೆ ಚೂರಿ ಹಾಕೋ ಕೆಲಸಕ್ಕೆ ಇಂಪನ ಮುಂದಾಗಿದ್ದಾಳೆ. ಶರಾವತಿ ಎಲ್ಲದರ ಕೂಡ ಮಾಸ್ಟರ್ ಮೈಂಡ್ ಆಗಿದ್ದಾಳೆ. ಇದರ ನಡುವೆ ಈ ಕಡೆ ದೃಷ್ಟಿ ಅಮ್ಮ ಕೂಡ ಬಂದಿದ್ದಾರೆ. ಈ ಕಡೆ ದೃಷ್ಟಿ ಅಮ್ಮನ ಹತ್ರ ಹೇಳ್ಕೊತಾಳೆ ತನ್ನ ನೋವನ್ನ, ನನ್ನ ಮಾತಿನಿಂದ ಒಬ್ಬರ ಬದುಕು ಹಾಳಾಗ್ತದೆ, ಏನ್ ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ, ಯಾರ ಮಾತನ್ನ ಕೇಳದೆ ಇರು, ನಾನು ನನ್ನ ಮಾತನ್ನ ಕೇಳಿ ನಿರ್ಧಾರ ಬದಲಾಯಿಸ್ಕೊಂಡು ಇವತ್ತು ನನ್ನ ನಿರ್ಧಾರದಿಂದ ನನ್ನ ಮಾತಿನಿಂದ ಮತ್ತೊಬ್ಬರ ಬದುಕು ಹಾಳಾಗ್ತದೆ ಅಂದಾಗ ಆ ರೀತಿ ಯೋಚನೆ ಮಾಡಬೇಡ ದೃಷ್ಟಿ, ನಿನಗೇನು ಅನ್ಸುತ್ತೋ ಸತ್ಯ ಗೊತ್ತಿದ್ರೆ ಅದನ್ನ ಹೋಗಿ ಹೇಳು, ಮುಂದೆ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಬೇಡ, ಇವತ್ತಿನ ಪರಿಸ್ಥಿತಿ ಏನಿದೆ ಅದನ್ನ ಹೇಗೆ ಸಾರ್ಟ್ ಔಟ್ ಮಾಡೋದು ಅಂತ ಯೋಚನೆ ಮಾಡು ಅಂತ ಹೇಳಿದಾಗ ದೃಷ್ಟಿ ಒಂದು ತೀರ್ಮಾನಕ್ಕೆ ಬರ್ತಾಳೆ. ಲೆಟರಲ್ಲಿ ಎಲ್ಲ ಸತ್ಯವನ್ನ ಕೂಡ ಬರೆದಿಟ್ಟು ಅದನಿಗೆ ದತ್ತನಿಗೆ ತಲುಪಿಸೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಮನೆಗೆ ಬರ್ತಿದ್ದಾಗೆ ದತ್ತನ ಹತ್ರ ಹೋಗಿ ಲೆಟರ್ ಕೊಡೋಣ ಅನ್ಕೊಂಡ್ರೆ ಅಲ್ಲಿಗೆ ಶರಾವತಿ ಅಡ್ಡ ಬಂದು ಏನ್ ಕೊಡು ನಾನೇ ಕೊಡ್ತೀನಿ ಅಂತ ಹೇಳಿ ದೃಷ್ಟಿ ಹತ್ರ ಕಿತ್ಕೋತಾರೆ. ಈ ಕಡೆ ಶರಾವತಿಯ ಒಂದು ಲೆಟರಲ್ಲಿ ಏನಿರ್ಬೋದು, ಈ ಹುಡುಗಿ ಯಾಕೆ ಈ ರೀತಿ ಆಗ್ತಿದ್ದಾಳೆ, ಇವಳ ಮುಖ ಚೆಹರೆ ಬೇರೆ ರೀತಿನೇ ಇದೆಯಲ್ಲ ಅಂತ ಹೇಳಿ ಇಲ್ಲಿ ಶರಾವತಿಗೆ ದೃಷ್ಟಿಯ ಮೇಲೆ ಅನುಮಾನ ಬರುತ್ತೆ. ಹಾಗಾಗಿ ಲೆಟರ್ನ ಓಪನ್ ಮಾಡಿ ನೋಡ್ತಾಳೆ. ಲೆಟರ್ನ ಓಪನ್ ಮಾಡ್ತಿದ್ದಾಗೆ ಶರಾವತಿಗೆ ಶಾಕ್ ಆಗ್ತದೆ. Because ಅವಳ ಒಂದು ಪ್ಲಾನ್, ಅವಳ ಎಲ್ಲವೂ ಕೂಡ ಅದರಲ್ಲಿ ಬಟಾಬೈಲಾಗಿದೆ. ಅಲ್ಲಿ ದೃಷ್ಟಿ ಸಹಕಾರ್ಯ, ನಿಮಗೆ ಪ್ರೀತಿ ಇರಲಿಲ್ಲ, ಮದುವೆ ಆಗಬೇಕು ಅನ್ಕೊಂಡಿರ್ಲಿಲ್ಲ, ಅಮ್ಮವರು ಮತ್ತೆ ಅಕ್ಕನಿಗೋಸ್ಕರ ಮದುವೆ ಆಗಬೇಕು ಅಂತ ಅನ್ಕೊಂಡ್ರಿ, ಆದರೆ ಇಂಪನ ಅಮ್ಮರು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯವನ್ನ ನಾನು ನಿಮಗೆ ಅರ್ಥ ಮಾಡಿಸಿದಾಗ ಯಾರ ಮಾತು ಕೇಳದಿರು ನೀವು ನನ್ನ ಮಾತನ್ನ ಕೇಳಿ ಆ ಪ್ರೀತಿಯನ್ನ ಒಪ್ಕೋಬೇಕು ಅಂತ ನಿರ್ಧಾರ ಮಾಡಿದ್ರಿ ಅಂತ ಹೇಳಿ ಅಂದು ಏನೇನಾಯ್ತು ಎಲ್ಲ ಘಟನೆನ ಕೂಡ ಅದರಲ್ಲಿ ವಿವರಿಸಿರ್ತಾಳೆ. ಹೋ, ಇದರಿಂದ ದತ್ತು ಬದಲಾಗಿದ್ದ ಅಂತ ಶರಾವತಿಗೆ ಇವಾಗ ಗೊತ್ತಾಗತ್ತೆ. ಬಟ್ ಅದ್ರ ನಂತರ ಇಲ್ಲಿ ಶರಾವತಿಗೆ ಶಾಕ್ ಆಗಿದೆ. ಮುಂದುವರೆದಂತ ದೃಷ್ಟಿಯ ಪತ್ರದಲ್ಲಿ ಆದ್ರೆ ಇಂಪನ ಅಮ್ಮನ ಅಮ್ಮವರು ನಿಮ್ಮ ಪ್ರೀತಿಗೆ ಯೋಗ್ಯರಲ್ಲ, ಇಂಪನವರು ಒಳ್ಳೆಯವರಲ್ಲ, ಅವರು ನಿಮ್ಮನ್ನ ಪ್ರೀತಿ ಮಾಡ್ತಿಲ್ಲ, ನಿಜವಾಗ್ಲೂ ಕೂಡ ಅವರು ಪ್ರೀತಿ ಮಾಡ್ತಿರೋದು ತಿಲಕ್ ಅವ್ರನ್ನ, ಅವರ ಬಾಡಿ ಗಾರ್ಡ್ ಆಗಿರೋರ್ನ. ಯಾವುದೇ ಕಾರಣಕ್ಕೂ ನೀವು ಅವ್ರನ್ನ ಪ್ರೀತಿ ಮಾಡಬೇಡಿ, ನನ್ನಿಂದ ತಪ್ಪಾಗಿದೆ, ನಿಮ್ಮ ಪ್ರೀತಿ ನಿಜವಾಗ್ಲೂ ಮತ್ತೆ ನಿಮಗೆ ಮೋಸ ಆಗತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮ ಮನಸ್ಸಿಂದ ಇಂಪನ ಅಮ್ಮವ್ರನ್ನ ಕಿತ್ತು ಹಾಕ್ಬಿಡಿ, ಆಕೆ ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ಯೋಗ್ಯರಲ್ಲ ಅಂತ ಹೇಳಿ ಬರ್ತಿದ್ದಾಳೆ. ಈ ಒಂದು ಸತ್ಯ ದೃಷ್ಟಿಗೆ ಗೊತ್ತಾಗಿದೆ ಅಂತ ಗೊತ್ತಾಗ್ತಿದ್ದಾಗೆ ಶರಾವತಿ ತಲೆ ತಿರುಗ್ತದೆ. Because ಅವಳ ಪ್ಲಾನ್ ಉಲ್ಟಾ ಆಗಿದೆ. ಇದೆಲ್ಲವೂ ಕೂಡ ಶರಾವತಿ ಪ್ಲಾನ್ ಆಗಿರೋದ್ರಿಂದಾಗಿ ದೃಷ್ಟಿ ಇದನ್ನ ಮಣ್ಣು ಮಾಡೋಕೆ ಬಂದ್ರೆ ಅವಕಾಶ ಮಾಡ್ಕೊಡ್ತಾಳ, ಪತ್ರನ ದತ್ತುಗೆ ಕೊಡ್ತಾಳ? ಖಂಡಿತ ಇಲ್ಲ. ಪತ್ರನ ಅಲ್ಲೇ ಹರಿದು ಚೂರ್ ಚೂರ್ ಪೀಸ್ ಪೀಸ್ ಮಾಡಿ ಡಸ್ಟ್ಬಿನ್ಗೆ ಹಾಕ್ತಾಳೆ. ದೃಷ್ಟಿ ಇಲ್ಲಿ ದತ್ತನಿಗೆ ಪತ್ರ ಸೇರಿದೆ ಅಂತ ಅನ್ಕೋತಿದ್ದಾಳೆ, ಬಟ್ ಶರಾವತಿಯಲ್ಲಿ ಪತ್ರನೇ ತಲುಪಿಸಿಲ್ಲ. ಈ ಕಡೆ ದೃಷ್ಟಿ ಏನ್ ಮಾಡೋಕ್ಕಾಗತ್ತೆ ಇನ್ನು? ದತ್ತನ ಮತ್ತೆ ಇಂಪನ ಮದುವೆ ಫಿಕ್ಸ್ ಆಗಿದೆ. ಇಲ್ಲಿ ಕನ್ಫ್ಯೂಷನ್ ಆಗ್ತದೆ ದೃಷ್ಟಿಗೆ, ಹೇಗೆ ದತ್ತ ಸಾಹೇಬ್ರು ಒಪ್ಕೊಂಡ್ರು ಈ ಮದುವೆಗೆ ಅಂತ. ಫೈನಲಿ ಮದುವೆ ದಿನ ಬಂದಿದ್ದಾಯ್ತು. ಹಾಗಿದ್ರೆ ಮದುವೆ ದಿನ ಏನಾಗ್ಬಹುದು? ಖಂಡಿತವಾಗ್ಲೂ ಇಲ್ಲಿ ಮದುವೆ ನಿಂತು ಹೋಗುತ್ತೆ, ದತ್ತನ ಮತ್ತೆ ದೃಷ್ಟಿಯ ಮದುವೆ ಆಗತ್ತೆ. ಬಟ್ ಹೇಗಾಗತ್ತೆ ಇಬ್ಬರ ಮದುವೆ, ಹೇಗೆ ಕೂಡಿ ಬರುತ್ತೆ? ಆ ಒಂದು ಮದುವೆಯಲ್ಲಿ ಆಗ್ತಕ್ಕಂಥ ಮಹಾ ಟ್ವಿಸ್ಟ್ ಅಂಡ್ ತಿರುವುಗಳು ಏನು ಇದೆಯಲ್ವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೆ ವೇಟ್ ಮಾಡಿ.